ಯಾವಾಗ್ಲೂ ಕೂಡ ಅಂಬೇಡ್ಕರ್ ಅವರನ್ನ ಈ ರಿಸರ್ವೇಶನ್ ನ ದುರ್ಬೀನ್ ಹಾಕೊಂಡು ನೀವು ನೋಡ್ತೀರಿ. ಆದ್ರೆ ಅಂಬೇಡ್ಕರ್ ನಿಜವಾದ ಮಹಾತ್ಮ ಅವರು. ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನಾವು ಪ್ರತ್ಯೇಕ ಆಗೋದಕ್ಕಿಂತ ಸರಿ ಸುಮಾರು ಆರು ವರ್ಷ ಮೊದಲನೇ ಥಾಟ್ಸ್ ಆನ್ ಪಾಕಿಸ್ತಾನ ಅಂತ ಅಥವಾ ಪಾರ್ಟಿಷನ್ ಆಫ್ ಇಂಡಿಯಾ ಅನ್ನೋ ಪುಸ್ತಕವನ್ನ ಅವ್ರು ಬರೆದ್ರು. ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಮುಸಲ್ಮಾನರು ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಮಾತನಾಡುವಾಗ ಅದು ವಿಶ್ವ ಭ್ರಾತೃತ್ವ ಅಲ್ಲ, ಅದು ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳ್ತಾರೆ. ಅವ್ರ ಜೊತೆ ಬದುಕಕ್ಕಾಗಲ್ಲ, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ನಾವು ನೋಡಿದೀವಿ, ಅದಕ್ಕೋಸ್ಕರ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಹೋಗಿ ಅಂತ ಹೇಳಿ ಅವತ್ತೇ ಪರಿ ಪರಿಯಾಗಿ ಕಿವಿ ಮಾತನ್ನ ಹೇಳಿದ್ರು. ಆದ್ರೆ ಅಂಬೇಡ್ಕರ್ ಮಾತನ್ನ ಅವತ್ತು ಯಾರು ಕೇಳಲಿಲ್ಲ. ಇವತ್ತು ಅಂಬೇಡ್ಕರ್ ಏನ್ ಹೇಳಿದ್ರು ಆ ಮಾತು ಸತ್ಯವಾಗ್ತಾ ಇದೆ. ಇವತ್ತು ಇಷ್ಟೆಲ್ಲ ಪರಿಸ್ಥಿತಿ ಬರ್ತಾ ಇದೆ. ಅಂಬೇಡ್ಕರ್ ಮಾತನ್ನ ತೆಗೆದುಕೊಳ್ಳಿ, ಅವರಲ್ಲಿ ವಿಶ್ವ ಭ್ರಾತೃತ್ವ ಇಲ್ಲ, ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳಿ. ಅದರಲ್ಲಿ ಈ ತಿಳಿಗೇಡಿ ಹಿಂದೂಗಳಿಗೆ, ಬುದ್ಧಿಗೇಡಿ ಹಿಂದೂಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಯೋಚನೆಯನ್ನು ಮಾಡಿ. ನೀವು ಮುಸ್ಲಿಮರನ್ನ ದೂಷಣೆ ಮಾಡುವಂತದಲ್ಲ, ಆದ್ರೆ ಅವರಲ್ಲಿರುವಂತ ಒಂದು ಇಕೋ ಸಿಸ್ಟಮ್ ನ, ಅವ್ರ ಮೈಂಡ್ ಸೆಟ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿನಿತ್ಯನೂ ಕೂಡ ಮಸೀದಿ ಮೇಲೆ ಮೈಕ್ ಇಟ್ಕೊಂಡು ಅಲ್ಲಾಹನ್ ಬಿಟ್ರೆ ದೇವ್ರಿಲ್ಲ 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 ಅಂತ ಮೂರು ಹೊತ್ತುನು ಕೂಡ ಬಂಬಡಿ ಬಜಾಯಿಸ್ತಾರೆ. ಆ ಮಗು ಏನ್ ಕಲೀತಾರೆ? ಹತ್ತು ಜನ ಹಿಂದೂಗಳ ಮಧ್ಯದಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಅವನಂತ ಒಳ್ಳೆಯವನೇ ಇರಲ್ಲ. ಆದ್ರೆ ಹತ್ತು ಜನ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಇದ್ರೆ ಅವ್ರ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗುತ್ತೆ. ಯಾಕೆಂತಂದ್ರೆ ಅವ್ರದ್ದು ಅಪ್ಬ್ರಿಂಗಿಂಗ್ ಹಂಗಿದೆ, ಆ ಇಂಡಾಕ್ಟ್ರಿನೈಸೇಷನ್ ಅನ್ನೋದು ಆ ರೀತಿಯಾಗಿದೆ. ನಿಮ್ಮ ಮಕ್ಕಳನ್ನ ಮಸೀದಿ ಕಳಿಸ್ತಾರೆ. ಸೂರ್ಯ ಭೂಮಿ ಸುತ್ತ ಸುತ್ತನ ಅಥವಾ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತ? ಅವ್ರ ಮದರಸದಲ್ಲಿ ಏನ್ ಹೇಳ್ಕೊಡ್ತಾರೆ? ಸೂರ್ಯ ಭೂಮಿ ಸುತ್ತ ಸುತ್ತನಂತೆ, ಭೂಮಿ ಚಪ್ಪಟೆ ಆಗಿದೆಯಂತೆ, ಚಂದ್ರ ಭೂಮಿಗಿಂತ ದೊಡ್ಡವನಂತೆ, ಗಾತ್ರದಲ್ಲಿ ದೊಡ್ಡ ದೊಡ್ಡವನಂತೆ, ಈ ರೀತಿ ಹೇಳ್ಕೊಂಡು ಬರ್ತಾರೆ. ಇವರಿಗೆ ಲಾಜಿಕಲ್ ಮೈಂಡ್, ಲಾಜಿಕಲ್ ಥಿಂಕಿಂಗ್ ಎಲ್ಲಿ ಬರಕಾಗುತ್ತೆ? ಮದ್ರಾಸದಲ್ಲಿ ಓದಂತವ್ರು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ವೇದ ಉಪನಿಷತ್ತನ್ನ ನಾವು ಕಲ್ಸ್ ಕಲ್ಸಲ್ಲ. ವೇದ ಉಪನಿಷತ್ತುಗಳು ಸೈನ್ಸ್ಗೆ ಬಹಳ ಪೂರಕವಾಗಿದ್ರು ಕೂಡ ನಾವು ಅದನ್ನ ಕಲ್ಸಲ್ಲ. ಆದ್ರೆ ಸೈನ್ಸ್ಗೆ ತದ್ವಿರುದ್ಧವಾಗಿರುವ ವಿಚಾರಗಳನ್ನೇ ಮದ್ರಸದಲ್ಲಿ ಕಲಿಸ್ತಾರೆ. ಅವ್ರ ಮನಸ್ಥಿತಿ ಹೆಂಗ್ ಬದಲಾಗಕ್ಕೆ ಸಾಧ್ಯ? ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ನೀವು ಇವತ್ತು ಎಲ್ಲ ಪಾಕಿಸ್ತಾನದಿಂದ ಬಂದು ಯಾರನ್ನೋ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮವ್ರನ್ನ ಕೊಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ದೇಶದೊಳಗಡೆ ಇಷ್ಟು ಘಟನೆಗಳು ಸಂಭವಿಸ್ತವಲ್ಲ, ಇಲ್ಲೇ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಇಲ್ಲೇ ಉದಯಗಿರಿ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿದ್ರಲ್ಲ, ಇವ್ರ ಬಗ್ಗೆ ಏನ್ ಹೇಳ್ತೀರಿ? ಇವರೆಲ್ಲರೂ ಕೂಡ ದೇಶದ ಒಳಗಡೆ ಇರುವಂತರು ಟೈಮ್ ಬಾಂಬ್ ತರ ಇದಾರೆ. ಈಗ ಇವ್ರ ಬಗ್ಗೆ ಯೋಚನೆ ಮಾಡಿ. ಪುಲ್ವಾಮಾದಲ್ಲಿ ಮತ್ತು ಪಹಲ್ಗಾಮ್ ಅಲ್ಲಿ, ಪಠಾನ್ಕೋಟ್ ಅಲ್ಲಿ ನಡೆದಂತ ಘಟನೆಗಳಿಗೆ ಆಕ್ರೋಶ ವ್ಯಕ್ತಪಡಿಸೋದು, ಕಣ್ಣೀರು ಸುರಿಸುವಂತದ್ದು ಆಯ್ತು. ಅದರಿಂದ ಏನಾದ್ರು ಆಗ್ತಿದ್ಯಾ? ಏನಾದ್ರು ಬುದ್ಧಿ ಕಲ್ತ್ಕೊಳ್ತಿದ್ರ ಹಿಂದೂಗಳು? ಇವತ್ತವರೆಗೂ ಬುದ್ಧಿ ಬಂದಿಲ್ಲ. ಇವತ್ತವರೆಗೂ ಜಾತಿ ಜಾತಿ ಅಂತ ಹೊಡೆದಾಡ್ತಾನೆ ಇದ್ರೆ, ಎಲ್ಲಿವರೆಗೂ ಈ ಜಾತಿ ಜಾತಿ ಅಂತ ಹೊಡೆದಾಡ್ಕೊಳ್ಳುವಂತ ಹಿಂದೂಗಳು ಇರ್ತಾರೋ, ಒಗ್ಗಟ್ಟಿರಲು, ಅಲ್ಲಿವರೆಗೂ ಕೂಡ ಪಹಲ್ಗಾಮ್ನಂತಹ ಘಟನೆಗಳು ಸಂಭವಿಸ್ತಾನೆ ಇರ್ತವೆ. ಹಿಂದೂಗಳು ದೊಡ್ಡ ಬೆಲೆಯನ್ನು ತೆರಬೇಕಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರವಾಗಿ ಪಹಲ್ಗಾಮ್ ಘಟನೆ ನಂತರನಾದ್ರೂ ಕೂಡ ಜಾತಿ ಬಿಟ್ಟು ಇನ್ನಾದ್ರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಸಾಧ್ಯ ಇಲ್ಲ. ಇದೆಲ್ಲ ಮೀಡಿಯಾದಲ್ಲಿ ತೋರಿಕೆಗೆ ಅಷ್ಟೇನೆ. ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದ ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ. ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್? ಯಾವ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಹೆಕ್ಕಿ ಹೊಡೆದ್ರೆ? ಒಬ್ಬ ಬಿಕಾರಿಯಿಂದ ಬುಕಾರಿವರೆಗೂ ನಿಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಟ್ವಿಟರ್ ಪೇಜ್ ಇರ್ಬೋದು, ಎಲ್ಲಾದ್ರೂ ಕೂಡ ಒಬ್ಬರಾದ್ರೂ ನೀವು ಖಂಡಿಸ್ತೀರೇನ್ರಿ? ಒಬ್ಬರಾದ್ರೂ ಫತ್ವಾ ಹೊರಡಿಸ್ತೀರೇನ್ರಿ? ಇದು ನಮ್ಮ ಧರ್ಮಕ್ಕೆ ವಿರುದ್ಧ ಅಂತ ನೀವು ಯಾವ ತರ ಹೇಳ್ತೀರಿ?
ಅಂದ್ರೆ ಒಬ್ಬರು ಎಷ್ಟು ಜನ ಹೇಳಿದ್ರಲ್ಲಿ ನಿಮ್ ನಿಮ್ ಮಧ್ಯದಲ್ಲಿರುವಂತ ನಿಮ್ಮ ಸ್ನೇಹಿತರನ್ನ ಕೇಳಿ, ಅವ್ರು ಯಾವ ತರ ಕಣ್ಣೀರ್ ಹಾಕ್ತಾ ಇದಾರ? ಈ ತರ ಮನಸ್ಥಿತಿನೇ ಅವರಲ್ಲಿ ಬರಲ್ಲ. ಇದು ಅವರಲ್ಲಿ ಒಬ್ಬ ಹ್ಯುಮಾನಿಟಿ ಅನ್ನೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ದಾರೆ. ಇವತ್ತು ನೀವು ನೋಡಿ, ನಮಗೆ ಜನ್ಮಭೂಮಿ ಇದೆ, ಪವಿತ್ರ ಭೂಮಿನೂ ಇದೆ. ಆದ್ರೆ ಮುಸಲ್ಮಾನರಿಗೆ ಜನ್ಮಭೂಮಿ ಇದೆ ಆದ್ರೂ ಕೂಡ ಪವಿತ್ರ ಭೂಮಿ ಅವರಿಗೆ ಮೆಕ್ಕಾ ಮದೀನಾಗಿದೆ.